ಹಾಯ್ ಫ್ರೆಂಡ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan MJ channel. Friend, ಈ ಒಂದು ಆಫರ್ ನೀವು ಬೇಗ ಪಡ್ಕೊಳ್ಳಿ ಫ್ರೆಂಡ್. ಈ ಒಂದು 3 ತಿಂಗಳು ರಿಚಾರ್ಜ್ ಏನು ಫ್ರೀ ಇದೆಯಲ್ಲ, ಈ ಒಂದು ರಿಚಾರ್ಜ್ ಫ್ರೀ ಏನಾದರೂ ಪಡ್ಕೋಬೇಕು ಅಂದರೆ ಜಸ್ಟ್ ನಿಮಗೆ 2 ದಿನ ಆಫರ್ ಇರೋದು. 2 ದಿನದಲ್ಲಿ ನೀವು ಏನಾದರೂ ರೀಚಾರ್ಜ್ ನೀವು ಏನಾದರೂ ಫ್ರೀಯಾಗಿ ನೀವು ಮಾಡ್ಕೊಳ್ಳಿಲ್ಲ ಅಂದರೆ ಈ ಒಂದು ಆಫರ್ ನಿಮಗೆ ಸಿಗೋಲ್ಲ ಫ್ರೆಂಡ್. ಇದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹಾಗೆ ಈ ಒಂದು ವಿಡಿಯೋನ ಸ್ಕಿಪ್ ಮಾಡಿಬಿಡಿ, ಕೊನೆ ತನಕ ನೋಡಿ ಫ್ರೆಂಡ್. ಯಾಕಪ್ಪ ಅಂದರೆ ನಾ ಹೇಳೋ ರೀತಿ ನೀವು ಸಿಸ್ಟಮ್ ಫಾಲೋ ಮಾಡಿದರೆ ಅಷ್ಟೇ ನಿಮಗೆ 3 ತಿಂಗಳು ರಿಚಾರ್ಜ್ ಫ್ರೀ ಇರುತ್ತೆ ಫ್ರೆಂಡ್. ಅದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್. ಬನ್ನಿ ಫ್ರೆಂಡ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿ ಒಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಈ ಒಂದು ಆಫರ್ ಜಿಯೋ ಆಗಲಿ, ಏರ್ಟೆಲ್ ಆಗಲಿ, VI ಆಗಲಿ, BSNL ಎಲ್ಲರಿಗೂ ಕೂಡ ಈ ಒಂದು ಆಫರ್ 3 ತಿಂಗಳು ರಿಚಾರ್ಜ್ ಪ್ಲ್ಯಾನ್ ಏನಿದೆ ಫ್ರೀ ಆಗಿದೆ ಫ್ರೆಂಡ್. ಮೊದಲಿಗೆ ಏನು ಮಾಡ್ಕಪ್ಪ ಅಂದರೆ ನೀವು ನಿಮ್ಮ ಒಂದು ಅಲ್ಲಿ ಒಂದು ಆಪ್ಷನ್ ಬರುತ್ತೆ. ಆಪ್ಷನ್ ಬಂದಾಗ ನೀವು ಮೊಬೈಲ್ ನಂಬರ್ ಟೈಪ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮೊಂದು ಸ್ಟೇಟ್ ಯಾವುದು, ನೀವು ಇರುವಂಥ ರಾಜ್ಯ ಯಾವುದು ಅಂತ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ನೀವು ಬಳಸುವಂಥ ಸಿಮ್ ಯಾವುದು, Airtel, Jio, VI, BSNL, ಅದು ಯಾವೊಂದು ಸಿಮ್ ಕಂಪ್ನಿ ಇದೆ ಆ ಒಂದು ಕಂಪ್ನಿ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ನೀವು ಕ್ಲಿಕ್ ಮಾಡ್ಕೋಬೇಕು. ಅದು ಯಾವುದು ಅಂದರೆ ನಿಮಗೆ ಲಿಂಕ್ ಕೊಡ್ತೀನಿ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಆ ಒಂದು ಲಿಂಕ್ನ ಇಲ್ಲಿ ಕೊಡ್ತೀನಿ, ಒಂದು ನಿಮಿಷ ವೇಟ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಫ್ರೀಯಾಗಿ ಈ ಒಂದು ಪ್ಲ್ಯಾನ್ ಎಲ್ಲ ಕ್ಲಿಕ್ ಮಾಡಿದ್ಮೇಲೆ ನೀವು ಫ್ರೀಯಾಗಿ ನಿಮಗೆ 3 ತಿಂಗಳು ರೀಚಾರ್ಜ್ ಆರಾಮಾಗಿ ನೀವು ಯೂಸ್ ಮಾಡ್ಕೋಬೋದು ಫ್ರೆಂಡ್. ಜಸ್ಟ್ ನಿಮಗೆ ವಾಟ್ಸಪ್ನಲ್ಲಿ ಲಿಂಕ್ ಬರುತ್ತಲ್ಲ, ಆ ಲಿಂಕ್ ನಿಮಗೆ ಫ್ರೆಂಡ್ ಕಳಿಸ್ತಾರಲ್ಲ, ಅದೇ ರೀತಿ ನಿಮಗೆ ಆ ರೀತಿ ಆ ಲಿಂಕ್ಗಳು ಬರ್ತಾವೆ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಫ್ರೀ ರೀಚಾರ್ಜ್ ಅಂತ ಒಂದು ಅಲ್ಲಿ ಮೆಸೇಜ್ ಟ್ಯಾಕ್ಸ್ ಇರುತ್ತೆ. ಆ ಟ್ಯಾಕ್ಸ್ ನೋಡ್ಕೊಂಡು ನೀವು ಕ್ಲಿಕ್ ಮಾಡಿಕೊಂಡ್ರೆ ಅದು ಫೇಕ್ ರೀಚಾರ್ಜ್. ನಾನು ಹೇಳೋದು ಫೇಕ್ ರೀಚಾರ್ಜ್. ಈ ರೀತಿ ನಿಮಗೆ ಯಾರೋ ಒಬ್ಬರು ಮೆಸೇಜ್ ಕಳಿಸ್ತಾರೆ. ಕಳಿಸಿದಾಗ ಅದನ್ನ ಕ್ಲಿಕ್ ಮಾಡ್ತೀರ. ಕ್ಲಿಕ್ ಮಾಡಿಕೊಂಡು 3 ತಿಂಗಳು ಫ್ರೀ ರೀಚಾರ್ಜ್ ಸಿಗುತ್ತೆ ಅಂತ ನೀವು ಕ್ಲಿಕ್ ಮಾಡಿಕೊಂಡು ನಿಮ್ಮೊಂದು ಮೊಬೈಲ್ ನಂಬರ್ ಡಯಲ್ ಮಾಡ್ತೀರಾ. ಡಯಲ್ ಮಾಡಿದಾಗ ನಿಮ್ಮ ಒಂದು ರೀಚಾರ್ಜ್ 3 ತಿಂಗಳು ರೀಚಾರ್ಜ್ ಆಗಲ್ಲ. ನೀವು ಮೊಬೈಲ್ ನಂಬರ್ ಕೊಟ್ಟಿರ್ತೀರಲ್ಲ, ಆ ಒಂದು ಮೊಬೈಲ್ ನಂಬರ್ಗೆ ಬೇಕಂತಲೇ ಈ ಲೋನ್ ಕೊಡ್ತಾರಲ್ಲ ಆ್ಯಪ್ಗಳು, ಆ ಒಂದು ಆ್ಯಪ್ಗಳಿಗೆ ನಿಮ್ಮೊಂದು ನಂಬರ್ ಹೋಗುತ್ತೆ. ಆವಾಗ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ಲೋನ್ ಬೇಕು ಅಂತ. ಅಥವಾ ನಿಮ್ಮೊಂದು ಡೇಟಾ ಅಂದರೆ ನೀವೇನೋ ಚಾಟಿಂಗ್ ಮಾಡಿರ್ತೀರಾ, ಇನ್ಸ್ಟಾಗ್ರಾಮಲ್ಲಿ ಯಾರಿಗೂ ಏನೋ ಕಳಿಸಿರ್ತೀರ, ಅದು ಎಲ್ಲ ಡೇಟಾ ಲೀಕ್ ಆಗ್ತಾ ಇರುತ್ತೆ. ಯಾರೂ ಕೂಡ ಈ ರೀತಿ ಫೇಕ್ ರೀಚಾರ್ಜ್ ಯಾರೂ ಕೊಡಲ್ಲ. 1 ರೂಪಾಯಿ ಕೂಡ ಫ್ರೀಯಾಗಿ ನಿಮಗೆ ಫ್ರೀಯಾಗಿ ಯಾರೂ ಕೊಡಲ್ಲ. ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ಜಸ್ಟು ಈ ರೀತಿ ಮೋಸ ಆಗ್ತಾಯಿದೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಈ ರೀತಿ ಹೇಳ್ಕೊಂಡು ನಾನು ನಿಮಗೆ ಫಸ್ಟಿಗೆ ಯಾಕೆ ಹೇಳಿದ್ದೇನೆ ಅಂದರೆ, ಪ್ರತಿಯೊಬ್ಬರಿಗೆ ಹೀಗೆ ನೀವು ನೋಡಿದ್ರಲ್ಲ ವಿಡಿಯೋನ, ಅದೇ ರೀತಿ ನಿಮಗೆ ಮೆಸೇಜ್ ಬರ್ತಾ ಇರುತ್ತೆ ಫೇಕಾಗಿ. ನೀವು ಅದು ನಂಬ್ಕೊಂಡು ನೀವು ಕ್ಲಿಕ್ ಮಾಡಿಕೊಂಡು ನೀವು ರಿಚಾರ್ಜ್ ಫ್ರೀ ಆಗುತ್ತೆ ಅಂತ ನೀವು ಕ್ಲಿಕ್ ಮಾಡಿಕೊಂಡು ನಿಮ್ಮೊಂದು ಮೊಬೈಲ್ ನಂಬರ್ ಡಯಲ್ ಮಾಡಿದರೆ ನಿಮ್ಮೊಂದು ಡೇಟಾ ಹೋಗುತ್ತೆ ಅಥವಾ ಬೇರೆಯವ್ರಿಗೆ ಯಾರಿಗೂ ನಂಬರ್ ಹೋಗುತ್ತೆ. ನಿಮಗೆ ಯಾರು ಬೇಕಾದ್ರು ಫೋನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಫ್ರೆಂಡ್. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಈ ರೀತಿ ಯಾವುದೇ ಒಂದು ವಿಷಯ ಫ್ರೀಯಾಗಿ ರಿಚಾರ್ಜ್ ಆಫರ್ ಇದೆ ಅಂತ ಯಾರಾದರೂ ಎಲ್ಲಾದರೂ ನೋಡಿದರೂ ಕೂಡ ನಂಬೋಕೆ ಹೋಗ್ಬೇಡಿ. ಒಂದ್ರೂ ಕೂಡ ಯಾರು ಕೂಡ ಯಾವೊಂದು ಸಿಮ್ ಕಂಪ್ನಿನೂ ಕೂಡ ಫ್ರೀಯಾಗಿ ಕೊಡಲ್ಲ. ಕೊಡೋದಾದರೆ ಆ ಸಿಮ್ ಕಂಪ್ನಿ ಅಫಿಷಿಯಲ್ಲಾಗಿ ನಿಮಗೆ ಈ ಒಂದು ವಿಷಯ ತಿಳಿಸುತ್ತೆ. ಯಾವುದೋ ಕಂಪ್ನಿ ಬಿಟ್ಟು ಬೇರೆ ಎಲ್ಲಿಯೂ ನಿಮಗೆ ಮಾಹಿತಿ ಬಂದರೆ ಈ ರೀತಿ ನಂಬೋಕೆ ಹೋಗಬೇಡಿ ಫ್ರೆಂಡ್. ಇದ್ರ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಳಂತ ಅನಿಸಿದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಯಾಕೆ ಈ ರೀತಿ ಮೊದಲಿಗೆ ಹೇಳಿ ಈ ರೀತಿ ಹೇಳಿದ್ದೀನಿ ಅಂದರೆ ಭಾಳ ಜನ ಇದೇ ರೀತಿ ನಂಬ್ತೀರ. ಈಗ ಫಸ್ಟಿಗೆ ನಾನು ಹೇಳೋ ಟೈಮ್ನಲ್ಲಿ ನಂಬಿದ್ರಿ, ಈ ಒಂದು ವಿಡಿಯೋ ಹೆಡ್ಲೈನ್ಸ್ ತಮ್ಮ ಮೇಲೆ ನೋಡಿ ಕ್ಲಿಕ್ ಮಾಡಿದ್ರಿ. ಅದೇ ರೀತಿ ಎಲ್ಲೂ ಕೂಡ ಮೋಸ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಕಂಫರ್ಟ್ ಆಗಿ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೆ ತಿಳಿಸಿದ್ದೀನಿ ಫ್ರೆಂಡ್. ಈ ಒಂದು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವಿಡಿಯೋ ಸಿಗೋಣ. Take care, bye.